ನನ್ನ ಹೆಸರು ಬಂದು ಗಿರಿರಾಜ್ ಅಂತ. ಇದು ಹಲಸಿನ ಕೃಷಿ ಬಂದು ಇದು ಹೆಡ್ ಆಫೀಸ್ ಬಂದು ಕೇರಳದಲ್ಲಿ ಸರ್.
ಹ್ಮ್ ಹ್ಮ್ ಸಸಿ
TH ಅಂದ್ರೆ ತಾಯಿ ಹೈಬ್ರಿಡ್ 250 ರೂಪಾಯಿ ಬೀಳ್ತದೆ ಸರ್ ರೈತರಿಗೆ. 5 ಎಕರೆ ಹಲಸಿನ ಕೃಷಿ ಮಾಡಿದ್ದೀವಿ.
ನೀವು ಹಚ್ಚಿಬಿಟ್ರಿ ಅಲ್ಲೇ?
ಹಾಂ ಸರ್, ಇದು ಹಚ್ಚಿರೋ 5 ಎಕರೆ.
ಹ್ಮ್ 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 ಇರೋದು.
ಈಗ ಇದು ನರ್ಸರಿ ಅಂದ್ರೆ koppal ಬ್ರಾಂಚಿಂದ ಇಲ್ಲೇ ನರ್ಸರಿ ಮಾಡಿದ್ದಾರೆ.
ಹ್ಮ್
ಈಗಾಗಲೇ ಕೇರಳ ಮತ್ತು ತಮಿಳುನಾಡು, ಆಂಧ್ರದಲ್ಲಿ ಮಾಡಿದಾರಂತ ಸರ್.
ಹ್ಮ್
ಈಗ ಪ್ರಥಮವಾಗಿ ನಮ್ಮ ಕರ್ನಾಟಕ, ಈ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಈ ಟೆಂಪರೇಚರ್ಗೆ ಸೂಟ್ ಆಗ್ತಕ್ಕಂಥ ಬೆಳೆ ಸರ್.
ಹ್ಮ್
ತಂಪು ಅಂತ ಏನು ಬೇಕಾಗಿಲ್ಲ, 48 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲೂ ಈ ಬೆಳೆ ಬೆಳೀತಾರೆ.
ಹ್ಮ್ ಬೆಳೀತಿದೆ.
ನಮ್ಮ koppal ಬ್ರಾಂಚಿನ ನರ್ಸರಿ ಬಂದು ಮಾಟಲ್ದಿನಿ ಗ್ರಾಮ, ಯಲಬುರ್ಗಾ ತಾಲೂಕು ಮಾಟಲ್ದಿನಿ ಗ್ರಾಮ, ಇದು ಮಹೇಶ್ ಹಳ್ಳಿ ಅಂತೇಳಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರ ಜಮೀನು.
ಹ್ಮ್
ಇಲ್ಲಿ ಟೋಟಲ್ ಇರೋದು ಇದು ಒಂದು 20 ಎಕರೆ.
ಹ್ಮ್ ಹ್ಮ್
10 ಎಕರೆ ಜಮೀನಲ್ಲಿ 5 ಎಕರೆ ನಾವು ಹಲಸಿನ ಕೃಷಿ ಮಾಡಿದ್ವಿ.
ಹ್ಮ್ ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, life book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ koppal ಜಿಲ್ಲಾ ಯಲಬುರ್ಗಾ ತಾಲೂಕಿನ ಮಾಟಲ್ದಿನ್ನಿ ಗ್ರಾಮದ ಹತ್ತಿರ ಇದ್ದೇನೆ. ಹಲಸಿನ ಕೃಷಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ರೈತರಿಗೂ ಕೂಡ ಒಂದು ಒಳ್ಳೆಯ ಇನ್ಫಾರ್ಮೇಶನ್ ಆಗುತ್ತೆ ಅಂತ ಅನ್ಕೋತೀನಿ, ಒಳ್ಳೆಯ ಮಾಹಿತಿ ಸಿಗುತ್ತೆ ಅಂತ ಅನ್ಕೋತೀನಿ ಅವ್ರಿಗೆ. ಓಕೆ ವೀಕ್ಷಕರೇ, ಇದರ ಹಲಸಿನ ಕೃಷಿಯನ್ನ ಹೇಗ್ ಮಾಡ್ಬೇಕು, ಹಲಸಿನ ಕೃಷಿಯಿಂದ ರೈತನಿಗೆ ಎಷ್ಟು ಲಾಭ ಇದೆ ಅಂತಕ್ಕಂಥ ವಿಚಾರವನ್ನ ತಿಳಿದುಕೊಳ್ಳಿಕ್ಕೆ ಬಂದಿದ್ದೀನಿ ವೀಕ್ಷಕರೇ ಇವತ್ತಿನ ದಿವಸ. ಬನ್ನಿ, ಇದರ ಕುರಿತು ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಹಲಸಿನ ಕೃಷಿಯನ್ನ ಮಾಡುವವರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ ವೀಕ್ಷಕರೇ. ಬನ್ನಿ, ನನ್ನ ಜೊತೆಗಿದ್ದಾರೆ. ನಮಸ್ಕಾರ ಸರ.
ನಮಸ್ತೆ ಸರ್,
ಓಕೆ ಸರ್, ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಬಂದು ಗಿರಿರಾಜ್ ಅಂತ.
ಹಾ ಹಾ ಗಿರಿರಾಜ್ ಅವರೇ.
ಹಾಂ ಸರ್.
ಓಕೆ, ಇದರ ಹಲಸಿನ ಕೃಷಿ ಬಗ್ಗೆ ನಮ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ರಿ, ನಮ್ಮ ವೀಕ್ಷಕರಿಗೂ ರೈತರಿಗೆ ಬಹಳ ಅನುಕೂಲ ಆಗುತ್ತೆ. ಮಾತಾಡ್ರಿ.
ಇದು ಹಲಸಿನ ಕೃಷಿ ಬಂದು ಇದು ಹೆಡ್ ಆಫೀಸ್ ಬಂದು ಕೇರಳದಲ್ಲಿ ಸರ್.
ಹ್ಮ್ ಹ್ಮ್
TH ಅಂದರೆ ತಾಯಿ ಹೈಬ್ರಿಡ್ ಅಂತ.
ಹ್ಮ್
ಈ ಸಸಿಗಳು ಬಂದು ಸರ ಇದು ಗ್ರಾಫ್ಟಿಂಗ್ ಆಗಿದ್ದು, ಅಂದರೆ ಕಸಿ ಮಾಡಿದ್ದು. ಇಲ್ಲಿ ಬಂದು ನಮ್ಗೆ ನರ್ಸರಿಗೂ ಅರ್ಧ ಮಾಡಿದ್ದಾರೆ. ನಾವು 5 ಎಕರೆ ಹಲಸಿನ ಕೃಷಿ ಮಾಡಿದ್ದೀವಿ.
ನೀವು ಹಚ್ಚಿಬಿಟ್ರಿ ಅಲ್ಲೇ?
ಹಾಂ ಸರ್, ಇದು ಹಚ್ಚಿರೋದು.
ಹ್ಮ್ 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 ಹ್ಮ್
ಈಗ ನಾವು ಹಲಸಿನ ಕೃಷಿ ಮಾಡಿರೋದು.
ಹ್ಮ್
ಇನ್ನು 5 ಎಕರೆ ಈಗ ಇದು ನರ್ಸರಿ ಅಂದರೆ koppal ಬ್ರಾಂಚಿಂದ ಇಲ್ಲೇ ನರ್ಸರಿ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಈಗ koppalದ ಹತ್ರ ಹಟ್ಟಿ ಕ್ರಾಸ್ನಲ್ಲಿ ಈಗ ಕಂಪನಿ ಫ್ಯಾಕ್ಟ್ರಿ ಓಪನ್ ಮಾಡೋದಕ್ಕೆ ಜಾಗ ತಗೊಂಡಿದ್ದಾರೆ.
ಹ್ಮ್
ಇದು ಬಂದು ಮೊದಲಿನಿಂದ ಸರ್, ಮೊದಲೇ ಅಂತ ಈಗಾಗಲೇ ಕೇರಳ ಮತ್ತು ತಮಿಳುನಾಡು, ಆಂಧ್ರದಲ್ಲಿ ಮಾಡಿದಾರಂತ ಸರ್.
ಹ್ಮ್
ಈಗ ಪ್ರಥಮವಾಗಿ ನಮ್ಮ ಕರ್ನಾಟಕ, ಈ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಈ ಟೆಂಪರೇಚರ್ಗೆ ಸೂಟ್ ಆಗ್ತಕ್ಕಂಥ ಬೆಳೆ ಸರ್.
ಹ್ಮ್ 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 ಹ್ಮ್
ಅತಿ ತಂಪು ಅಂತ ಏನು ಬೇಕಾಗಿಲ್ಲ, 48 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲೂ ಈ ಬೆಳೆ ಬೆಳೀತದೆ ಅಂತೇಳಿ ಇಲ್ಲಿಗೆ.
ಬೆಳೀತಿದೆ. ಹ್ಮ್ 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 ನಮ್ಮ ಉತ್ತರ ಕರ್ನಾಟಕದಲ್ಲಿ ಅದನ್ನೇ ನಾನು ನಿಮ್ಗೆ ಪ್ರಶ್ನೆ ಕೇಳ್ಬೇಕಂದೆ, ಉತ್ತರನೂ ಕೂಡ ಕೊಟ್ಬಿಟ್ರಿ ನೀವು.
ಹ್ಞೂ ಹಾಂ ಸರ್, ಹಾಂ ಸರ್, ಓಕೆ ಸರ್.
ಈಗ ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಬಿಸಿಲು ನಾಡು ಇವೆಲ್ಲ ನಮ್ಮ ಈ ರಾಯಚೂರು, ಈ koppal, ಯಾದಗಿರಿ ಇವೆಲ್ಲ ಬಿಸಿಲು, ಬಳ್ಳಾರಿ ಬಿಸಿಲು ನಾಡುಗಳ.
ಬಿಸಿಲು ನಾಡು ಸರ್. ಹೌದು ಹಾಂ ಸರ್, ಹೌದು ಸರ್,
ಇಂಥ ಬಿಸಿಲು ನಾಡಿನಲ್ಲಿಯೂ ಕೂಡ ಈ ಹಲಸಿನ ಕೃಷಿಯನ್ನು ಮಾಡ್ಬೋದಾ ಅಂತ?
ಮಾಡ್ಬೋದು ಸರ್.
ಹ್ಮ್
ಈಗ ಸಾಕಷ್ಟು ಇದರ ಬಗ್ಗೆ ಅವ್ರ ತಜ್ಞರು, ಈ Floraza agro solution company MD ಮ್ಯಾನೇಜರ್ಗಳು ಬಂದು ಇಲ್ಲೆಲ್ಲ ಅವರು ವೀಕ್ಷಣೆ ಮಾಡಿ ಇದನ್ನ ಸಮೀಕ್ಷೆ ಮಾಡಿ ಇದು ಸೂಕ್ತವಾದ ಭೂಮಿ, ಇಲ್ಲಿ ನೀರು ಮತ್ತು ಈ ಟೆಂಪರೇಚರ್ ಈ ಬೆಳೆಗೆ ಸೂಕ್ತವಾದದ್ದು ಅಂತೇಳಿ ಅವರು ಈ ಭಾಗನ ಆಯ್ಕೆ ಮಾಡ್ಕೊಂಡಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಇದೇ ಭಾಗದಲ್ಲಿ ನಾವು ಹೆಚ್ಚಿನ ಇಳುವರಿ ತೆಗಿಯಕ್ಕಾಗತ್ತೆ ಅಂತೇಳಿ ಬಂದು ಕೊಪ್ಪಳದಲ್ಲಿ ಅವರು ಬ್ರಾಂಚ್ ಓಪನ್ ಮಾಡಿದ್ದಾರೆ ಸರ್.
ಹ್ಮ್ ಓಕೆ, ಇಲ್ಲಿ ಸಸಿ ಅದಾವ್ರಿ ಈಗ ನಿಮ್ಮಲ್ಲಿ ತೋರಿಸ್ತೀರಿ?
ಅದಾವ ಸರ್, ತೋರಿಸ್ತೀವಿ ಸರ್. ಇಲ್ಲೇ ನರ್ಸರಿ ಒಳಗೆ
ನಡ್ರಿ ಹೋಗೋಣ ಬರ್ರಿ. ಹ್ಮ್ ಹ್ಮ್
ಸರ್. ನಮ್ಮ ಕೊಪ್ಪಳ ಬ್ರಾಂಚಿನ ನರ್ಸರಿ ಬಂದು ಮಾಟಲ್ದಿನಿ ಗ್ರಾಮ, ಯಲಬುರ್ಗಾ ತಾಲೂಕು ಮಾಟಲ್ದಿನಿ ಗ್ರಾಮ, ಇದು ಮಹೇಶ್ ಹಳ್ಳಿ ಅಂತೇಳಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರ ಜಮೀನು.
ಹ್ಮ್
ಇಲ್ಲಿ ಟೋಟಲ್ ಇರೋದು ಇದು ಒಂದು 20 ಎಕರೆ.
ಹ್ಮ್ ಹ್ಮ್ ಹ್ಮ್
10 ಎಕರೆ ಜಮೀನಲ್ಲಿ 5 ಎಕರೆ ನಾವು ಹಲಸಿನ ಕೃಷಿ ಮಾಡಿದ್ವಿ.
ಹ್ಮ್
ಇನ್ನುಳಿದ 5 ಎಕರೆಯಲ್ಲಿ ಈ ಹಲಸಿನ ನರ್ಸರಿ ಅಂದ್ರೆ ಗ್ರಾಫ್ಟಿಂಗ್ ಸಸಿಗಳು ರೀಪ್ಯಾಕಿಂಗ್ ಆಗೋದು.
ಹ್ಮ್ ಹ್ಮ್ ಹ್ಮ್
ರೀಪ್ಯಾಕಿಂಗ್ ಮಾಡಿಬಿಟ್ಟು ಇಲ್ಲಿ ಇವನ್ನ ಸಸಿ ಗ್ರಾಫ್ಟಿಂಗ್ ಸಸಿಗಳು ಚಿಕ್ಕ ಪ್ಯಾಕೆಟ್ನಲ್ಲಿ ಬರ್ತವೆ ಸರ್.
ರೀಪ್ಯಾಕಿಂಗ್ ಅಂದ್ರೆ ಏನು ಈ ಥರ ಮಾಡೋದು?
ಒಂದು 200 ml packet.
ಹಾ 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 ಹಾ
ಈಗ ಇದು ಬಂದು ನಾವು 1 ಲೀಟರ್ ಪ್ಯಾಕೆಟಲ್ಲಿ ರೀಪ್ಯಾಕ್ ಮಾಡ್ತಿದ್ವಿ.
1 ಲೀಟರ್ ಪ್ಯಾಕೆಟ್. ಹ್ಮ್ ಹ್ಮ್ ಹ್ಮ್
ಮಣ್ಣು, ಈ ಕೆಂಪು ಮಣ್ಣು ಹಾಕಿ ಪ್ಯಾಕೆಟನ್ನು ದೊಡ್ಡದಾಗಿ ಮಾಡೋದು ಬೆಳೆಸೋದಕ್ಕೆ.
ಪ್ಯಾಕೆಟ್. ನಮ್ಮ ಹ್ಮ್ ಹ್ಮ್
ಬೇರುಗಳು ಅದರಲ್ಲಿ ಇಳ್ಕೊಳ್ಳೋದಕ್ಕೆ ಸರ್ ಪ್ಯಾಕೆಟ್ನಲ್ಲಿ ಚಿಕ್ಕದಾಗಿರುತ್ತೆ. ಈ ಸಸಿಗಳು ಬೆಳವಣಿಗೆ ಹೆಚ್ಚಾದಂಗೆಲ್ಲ ಬೇರುಗಳು ನೆಲದಲ್ಲಿ ಇಳ್ಕೋಬೇಕಲ್ಲ, ಅದಕ್ಕೆ ಸ್ವಲ್ಪ ಮಣ್ಣು ಹಾಕೋದು.
ಹ್ಮ್ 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 ಇವೆಲ್ಲ ರೆಡಿ ಅದಾವ್ರಿ ಇವು.
ಈಗ ರೆಡಿ ಆಗಿದೆ. ಈಗ 1 ಲೀಟರ್ ಪ್ಯಾಕೆಟ್ ಎಲ್ಲ ರೆಡಿ ಇದಾವೆ ಸರ್. ಇವು ರೈತರಿಗೆ ನಾಟಿ ಮಾಡೋದಕ್ಕೆ ಸಿದ್ಧವಾಗಿರ್ತಕ್ಕಂಥ ಸಸಿಗಳು ಸರ್.
ಹ್ಮ್ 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 ಹಾ, ರೆಡಿ ಅದಾವ್ರಿ ಇವು.
ಹಾಂ ಸರ್.
ಹ್ಮ್ ಹ್ಮ್ ಈಗ ಎಷ್ಟು ತಿಂಗಳದ ಸಸಿ ಅದಾವ್ರಿ ಇವು ಕನಿಷ್ಠ?
ಈಗ ಪ್ಯಾಕಿಂಗು ಸೆಕ್ಷನ್ನು ಆ ಕಡೆ. ಇದು ಬಂದು ಒಂದು 4.5 ತಿಂಗಳ ಸಸಿ ಇದೆ.
4.5 ತಿಂಗಳ ಸಸಿ.
ಹಾಂ, 4.5 ತಿಂಗಳ ಸಸಿ.
ಹ್ಮ್ ಹ್ಮ್ ಹ್ಮ್
ಈಗ ಆರ್ಡರ್ ಬಂದರೆ ರೈತರಿಗೆ ಕೊಡೋದಕ್ಕೆ ರೆಡಿಯಾಗಿರ್ತಕ್ಕಂಥ ಸಸಿಗಳು ಸರ್.
ಹ್ಮ್ ರೆಡಿ ಅದಾವ. ಇವನ್ ಹೆಂಗ್ ಒಂದ್ ಕೊಡ್ತೀರಿ ರೈತರಿಗೆ? ಎಷ್ಟು ಕೊಡ್ತೀರಿ ಒಟ್ಟ?
ಒಂದು ಎಕರೆಗೆ ಸರ್ 300 ಸಸಿಗಳೇ ಹೋಗ್ತವೆ.
ಒಂದ್ ಎಕರೆಗೆ 300 ಸಸಿ.
300 ಸಸಿಗಳು ಅಂದ್ರೆ ಸಸಿಯಿಂದ ಸಸಿಗೆ 10 ಫೀಟು, ಸಾಲಿಂದ ಸಾಲಿಗೆ 15 ಫೀಟು.
ಹ್ಮ್ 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 ಹ್ಮ್
ಒಂದು ಎಕರೆಗೆ 300 ಸಸಿ. ಒಂದು ಸಸಿಗೆ 750 ರೂಪಾಯಿ ಅಂದ್ರೆ 300 ಸಸಿಗೆ 75,000 ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು 10,000 ರೂಪಾಯಿ ಫರ್ಟಿಲೈಸರ್ ಕೊಡ್ತಾರೆ ಕಂಪನಿಯವರು, ಇದು ರೂಟ್ಗಳು ಗಿಡಗಳು ಡೆವಲಪ್ಮೆಂಟ್ ಆಗೋದಕ್ಕೆ ಅಂತೇಳಿ.
ಹ್ಮ್ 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 ಹ್ಮ್
15 ಎಕ್ಸ್ಟ್ರಾ ನಾಟಿ ಮಾಡುವಾಗ ಲೇಬರ್ ಕಡೆಯಿಂದ ಆಗಲಿ ಅಥವಾ ಇಳಿಸುವಾಗ ಆಗಲಿ ಯಾವುದೇ ಒಂದು ತಪ್ಪಿನಿಂದ ಕೆಲವೊಂದು ಸಸಿಗಳು ಡ್ಯಾಮೇಜ್ ಆಗ್ತಿರ್ತವ.
ಹ್ಮ್ ಮುರಿದು ಡ್ಯಾಮೇಜ್ ಆದ್ರೆ
ಆ ಉದ್ದೇಶದಿಂದ ಕಂಪನಿ 15 ಸಸಿಗಳನ್ನು ಉಚಿತವಾಗಿ ರೈತರಿಗೆ ಕೊಡುತ್ತೆ ಸರ್.
15 ಸಸಿ ಕೊಡ್ತಾರ.
15 ಸಸಿಗಳನ್ನು ಕೊಡುತ್ತೆ.
ಮತ್ತೆ ಇನ್ನೊಂದ್ ಏನೋ ಫ್ರೀ ಆಗಿ ಗೊಬ್ಬರ ಕೊಡ್ತಾರ ಅಂದ್ರಲ್ಲ,
ಗೊಬ್ಬರ ಅದು 10,000 ರೂಪಾಯಿದ್ದು, ಅದು ದುಡ್ಡಿಗೆ ಅವ್ರು ಕೊಡ್ತಾರೆ ಸರ್, ದುಡ್ಡು ಕೊಡ್ತಾರೆ ಸರ್.
ಅದ್ ದುಡ್ಡು ಕೊಡ್ತಾರ. ಹ್ಮ್ ಹ್ಮ್ ಹ್ಮ್
ಅದು ಪ್ಯೂರ್ ಆರ್ಗ್ಯಾನಿಕ್. ಇದು ಸಾವಯವ ಕೃಷಿ ಸರ್. ಯಾವುದೇ ರಾಸಾಯನಿಕ ಸಿಂಪಡಣೆ ಮಾಡೋದಿರಲಿ, ರಾಸಾಯನಿಕ ಗೊಬ್ಬರ ಇದಕ್ಕೆ ವೆಚ್ಚ ಇಲ್ಲ.
ನೀವು ಯಾವ್ದು ಕೆಮಿಕಲ್ ಬಳಸಂಗಿಲ್ಲ ಇದನ್ನ.
ಕೆಮಿಕಲ್ ನೋ ಕೆಮಿಕಲ್ ಸರ್.
ಹ್ಮ್ ಹ್ಮ್
ಇದು 40% ಮೆಡಿಸನ್ಗೆ.
ಈಗ ಒಂದು ಬೇರೆ ಹೇಳ್ತೀವಿ, ಈಗ ಯಾವ್ದು ಬೇರೆ ಕೃಷಿಗಳನ್ನ ತಗೊಳ್ರಿ.
ಹಾಂ ಸರ್,
ಯಾವ್ದಾರ ಈಗ ದ್ರಾಕ್ಷಿ ಬೆಳೆಯೋದು ಹಿಡ್ಕೊಳ್ರಿ, ಪಪ್ಪಾಯಿ ಬೆಳೆಯೋದು ಹಿಡ್ಕೊಳ್ರಿ, ಅಥವಾ ದಾಳಿಂಬೆ ಬೆಳೆಯೋದು ಹಿಡ್ಕೊರಿ.
ಹಾಂ ಸರ್. ದ್ರಾಕ್ಷಿ ಬೆಳೆ. ಹಾಂ ಸರ್.
ಆ ಬೆಳೆಗಳನ್ನ ಬೆಳೆಯುವಾಗ ಹೂ ಬಿಡುವಾಗ ಒಂದು ಕೆಮಿಕಲ್ ಅನ್ನು ಸ್ಪ್ರೇ ಮಾಡ್ಬೇಕು, ಕಾಯಿ ಆದಾಗ ಒಂದು ಸ್ಪ್ರೇ ಮಾಡ್ಬೇಕು, ಹಿಂಗೇನೋ ನಾನಾ ತರ ಇರ್ತದೆ, ಏನೋ ಒಂದು ಸ್ಪ್ರೇಗಳನ್ನ ಮಾಡ್ತಿರ್ತಾರ.
ಹೌದು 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 ಸರ್,
ಬಟ್ ಇದು ಈ ಕೃಷಿಗೆ ಹೆಂಗ್ ಮಾಡ್ತೀರಂತ?
ಹೌದು ಸರ್. ಸರ್ ಮತ್ತು ಈಗ ನೀವು ಕೇಳ್ದಂಗೆ ದ್ರಾಕ್ಷಿ ಮತ್ತು ದಾಳಿಂಬ್ರೆಗೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್
ಅದಕ್ಕೆ ವರ್ಷಾನುಗಟ್ಲೇನು ಕ್ರಾಪು ತೆಗಿಬೇಕಂದ್ರೂ ಆವಾಗಲೂ ಔಷಧಿ ಸಿಂಪಡಣೆ ಮಾಡಬೇಕು, ಗೊಬ್ಬರ ಕೊಡಬೇಕು, ಅದನ್ನ ಪ್ರೂನಿಂಗ್ ಅಂತ ಮಾಡ್ತಾರೆ ಕಟಿಂಗ್ ಮಾಡಿದಾಗ.
ಹ್ಮ್. ಹ್ಮ್.
ಅದಕ್ಕೂ ಕಂಟಿನ್ಯೂ ಲೇಬರ್ ಖರ್ಚು ಇರುತ್ತೆ.
ಹ್ಮ್
ಇದಕ್ಕೆ ಹಂಗೆ ಲೇಬರ್ ಖರ್ಚು ಇಲ್ಲ.
ಹ್ಮ್.
ಇದಕ್ಕೆ ನೀರು, ಸಾವಯವ ಗೊಬ್ಬರ, ತಿಪ್ಪೆ ಗೊಬ್ಬರ ಇದ್ದರೆ ಸಾಕು.
ಸಾಕು.
ಇದಕ್ಕೆ ಸರಿಯಾಗಿ ನೀರು ಕೊಟ್ಬಿಟ್ರೆ ಸಾಕು.
ಹ್ಮ್.
ಮುಂದೆ ಇದು 3 ವರ್ಷಕ್ಕೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಮ್.
3 ವರ್ಷಕ್ಕೆ ಗಿಡಗಳು ಚಿಕ್ಕವಿರ್ತವೆ, ನಾವು ಕಡಿಮೆ ಇಳುವರಿ ತಗೋಬೇಕು ಗಿಡಗಳು ಡೆವಲಪ್ಮೆಂಟ್ ಮಾಡೋದಕ್ಕೆ. ಒಂದು 5-6 ವರ್ಷ ಆದ ನಂತರ 150ರಿಂದ 180 kg ಒಂದು ಮರದಿಂದ, ಈ ಒಂದು ಗಿಡದಿಂದ ನಮಗೆ ಆದಾಯ ಸಿಗುತ್ತೆ.
ಹ್ಮ್. ಹ್ಮ್.
ಒಂದು ಕೆಜಿಗೆ 30 ರೂಪಾಯಿ ಹಂಗ ಕಂಪನಿಯವರೇ ಬೈಬ್ಯಾಕ್ ಅಗ್ರಿಮೆಂಟ್ ಮಾಡ್ಕೊಂತಾರೆ. ಇದನ್ನು ನಮಗೆ ಮಾರ್ಕೆಟಿಂಗ್ ತೊಂದರೆ ಇಲ್ಲ.
ಹ್ಮ್.
ಇದು ಕಟ್ಟಿಂಗ್ ಬಂದಾಗ ನಾವು ಲೇಬರ್ ಹುಡ್ಕೋದ್ ತೊಂದರೆ ಇಲ್ಲ, ಕಂಪನಿಯವರೇ ಲೇಬರ್ ಬಂದು ಕಾಯಿಯನ್ನ ಕಟಾವು ಮಾಡ್ಕೊಂಡು ಟ್ರಾನ್ಸ್ಪೋರ್ಟ್ ಚಾರ್ಜ್ ಕೂಡ ಅವ್ರದೇ, ಅವರೇ ಮಾಡ್ತಾರೆ.
ಅವರೇ ಮಾಡ್ಕೋತಾರೆ.
ಇನ್ನು ಕೊಪ್ಪಳದಲ್ಲಿ ಕಂಪನಿ ಇದು ಫ್ಯಾಕ್ಟ್ರಿ ಕೂಡ ಆಗ್ತಾ ಇದೆ ಸರ್. ಇದು
ಹ್ಮ್ ಹ್ಮ್. ಈ ಹಲಸಿನ ಮರ ಎಷ್ಟು ವರ್ಷಕ್ಕ ಇದು ಕಾಯಿ ಕೊಡ್ಲಿಕ್ಕೆ ಶುರು ಮಾಡತ್ತದು?
3 ವರ್ಷಕ್ಕೆ ಸ್ಟಾರ್ಟ್ ಸರ್.
3 ವರ್ಷಕ್ಕೆ ಸ್ಟಾರ್ಟ್.
3 ವರ್ಷಕ್ಕೆ ಇದರ ಒಂದು ಇಳುವರಿ ಸ್ಟಾರ್ಟ್ ಆಗುತ್ತೆ.
ಹಚ್ಚಿದ 3 ವರ್ಷಕ್ಕೇನೆ ಕಾಯಿ ಕೊಡಕ್ ಸ್ಟಾರ್ಟ್.
ಇವಾಗ್ಲಿಂದನೇ ಇರುತ್ತೆ ಸರ್ ಚಿಕ್ಕ ಚಿಕ್ಕ ಕಾಯಿ.
ಹ್ಮ್ ಹ್ಮ್ ಹ್ಮ್.
ನಾವು ಗಿಡಗಳನ್ನ ಚೆನ್ನಾಗಿ ಬೆಳೆಸ್ಬೇಕಲ್ಲ, ಬಿಡುತ್ತೆ ಸರ್.
ಹ್ಮ್. ಈ ಸಣ್ಣ ಇದ್ದಾಗ ಬಿಡುತ್ತಾ? ಆದ್ರ ಅದು ಉಪಯೋಗ ಇಲ್ಲ ಅದ ಗಿಡ.
ಅದು ಗಿಡಗಳು ಅದು ಬೆಳಿಬೇಕಲ್ಲ ಸರ್, ಬೆಳವಣಿಗೆ ಕುಂಠಿತ ಆಗುತ್ತೆ ಅಂತೇಳಿ 3 ವರ್ಷದವರೆಗೆ ಆ ಕಾಯಿಯನ್ನ ಕಟ್ ಮಾಡಿ ತೆಗಿಬೇಕಾಗತ್ತೆ.
ಹ್ಮ್. ಕಟ್ ಮಾಡ್ತಾ ಇರ್ತೀರಿ. ಈಗ ಆ ತರ ದೊಡ್ಡ ಮರಗಳು ಯಾವಾರ ನಿಮ್ಮಲ್ಲಿ ಬೆಳೆದಿರೋದನ್ರಿ?
3 ವರ್ಷದ ನಂತರ ಈಗ ಅವು ನಿಮ್ ರೈತರಿಗೆ ತೋರ್ಸೋದಕ್ಕೆ ಅಂತ ಈಗ ಸಾಮಾಜಿಕ ಜಾಲತಾಣದಲ್ಲಿ ಕೆಲವು ನೆಗೆಟಿವ್ ಕಾಮೆಂಟ್ಸ್ ಬಂದು, ಇಲ್ಲ ಅದು ಪ್ಲಾಸ್ಟಿಕ್ ಎಂದು ಅಂಟು ಮಾಡಿ ಹಚ್ಚಿದ್ದಾರೆ ಹಿಂಗ ಅಂತೇಳಿ ಕೆಲವು ರೈತರಿಗೆ ತೋರ್ಸೋದಕ್ಕಂತೇಳಿ ನ್ಯಾಚುರಲ್ ಈ ಸಸಿ ಒಳಗಿರ್ತಕ್ಕಂಥ ಕೆಲವು ಸಸಿಗಳು ನಮ್ಮಲ್ಲಿ ಇದಾವೆ ಸರ್, ಕಾಯಿ ಬಿಟ್ಟದು.
ಹ್ಮ್. ಹ್ಮ್ ಹ್ಮ್ ಹ್ಮ್. ನೋಡ್ ಬರೋಣ ಆ ಕಡೆಗೆ.
ಇದರಲ್ಲಿ ನೋಡೋಣ ಸರ್, ಇದರಲ್ಲೇ ಸಿಗುತ್ತೆ, ತೋರಿಸ್ಬಿಡ್ತೀನಿ ನಾನು ಇದರಲ್ಲಿ.
ಇದರಲ್ಲೇ ಸಿಗ್ತಾವ. ಓಕೆ, ಅಲ್ಲಿ ಏನ್ ಮಾಡ್ತಾರೆ ಇವ್ರ? ಅಲ್ಲಿ
ಅಲ್ಲಿ ಬಂದು ಸಸಿನ ಇವನ್ನ ಪೋಷಣೆ ಮಾಡೋದು ಸರ್, ಇವನ್ನೆಲ್ಲ ಡೆವಲಪ್ಮೆಂಟ್ ಮಾಡೋದು, ಪ್ಯಾಕಿಂಗ್ ಎಲ್ಲ ನೋಡ್ಕೊಂಬರೋಣ sir.
ಹೋಗಣ್ರಿ ಆ ಕಡೆಗೆ, ಅಲ್ಲಿ ಹೋಗಣ್ರಿ. ಹ್ಮ್ ಹ್ಮ್ ಹ್ಮ್. Okay sir, okay.
ಈಗ ನರ್ಸರಿ ನಮ್ಮ TH nursery sir, Thai hybrid nursery ಅದು,
ಹ್ಮ್ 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 ಹ್ಮ್. Nursery
Florage agro solution company
ಒಟ್ಟ ಕನಿಷ್ಠ ಎಷ್ಟು ಸಸಿ ಅದಾವ್ರಿ ಇದ್ರ ಬಗ್ಗೆ ಹೇಳ್ರಿ ನೋಡೋಣ. ಇದೆಲ್ಲ ತಡ್ರಿ, ಒಳ್ಳೆ ಹಿಂಗ ಮಾತಾಡೋಣ. ಬಾಬಾ, ಇದೇನ್ ಬೃಹದಾಕಾರವಾಗೈತಿ. ಈಗ ಎಷ್ಟು ಸಸಿಗಳು ಇರ್ಬೋದು ಅಂದಾಜು ಇಲ್ಲಿ ನಿಮ್ಮಲ್ಲಿ?
ಸರ. ಈಗ ನಮ್ಮ ಈ ಕಂಪನಿಗೆ ರೈತರು ಬೇಡಿಕೆ ಇಟ್ಟಿರೋದು ಟೋಟಲ್ ಈಗ ನಮ್ಮ ಫೀಲ್ಡ್ ಎಕ್ಸಿಕ್ಯೂಟಿವ್ ಸರ್ವೆ ಮಾಡ್ದಂಗೆ 10 ಲಕ್ಷ ಸಸಿಗಳ ಬೇಡಿಕೆ ಈಗಾಗಲೇ ಬಂದಿದೆ.
ಹ್ಮ್.
ಇದು ಇಲ್ಲಿ ಪ್ರಾಡಕ್ಟ್ ಆಗ್ತಾ ಇರುತ್ತೆ.
10 ಲಕ್ಷ.
ಹೌದು ಸರ್, ಇಲ್ಲಿ ಪ್ರಾಡಕ್ಟ್ ಆಗ್ತಾ ಇರುತ್ತೆ. ಹಂಗೆ ರೈತರ ಬೇಡಿಕೆಗೆ ಇಟ್ಟಂಗೆಲ್ಲ, ಅವರು ಆರ್ಡರ್ ಮಾಡ್ದಂಗೆಲ್ಲ ಕಳಿಸ್ದಂಗೆಲ್ಲ, ಇಲ್ಲಿ ಪ್ರಾಡಕ್ಟ್ ಮಾಡ್ದಂಗೆಲ್ಲ ಅದು ಲೆಕ್ಕ ಒಂದೇ ಸರಿ ಬೇಕು ಅಂದ್ರೆ ಭಾಳ ಆಗತ್ತೆ.
ಹ್ಮ್ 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 ಹ್ಮ್
ಈಗ ಪ್ರಾಡಕ್ಟ್ ಆದಂಗೆಲ್ಲ ತೆಗಿಬೇಕಾಗತ್ತೆ. ಇವನು ತೆಗೆದು ರೈತರಿಗೆ ಕಳಿಸ್ಬಿಡೋದು.
ಹ್ಮ್ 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 ಓಕೆ.
ಮತ್ತು ಇಲ್ಲಿ ಹೊಸದಾಗಿ ರೀಪ್ಯಾಕಿಂಗ್ ಅದು ಇಲ್ಲಿ ಪೋಷಣೆ ಮಾಡೋದು 1.5-2 ತಿಂಗಳ ಇವನ್ನ ಬೆಳೆಸೋದು.
ಹ್ಮ್ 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 ಹ್ಮ್
ಈಗ ರೆಡಿ ಆಗಿದಾವೆ ಸರ್ ನಾಟಿ ಮಾಡೋದಕ್ಕೆ. ಇವೆಲ್ಲ ಆರ್ಡ್ರ್ ಇರೋವ ಇವಿಷ್ಟು ರೈತರಿಗೆ ಆರ್ಡರ್ ಇರೋವ ಸರ್.
ಅಷ್ಟು ಆರ್ಡರ್ ಇರೋವು. ಎಲ್ಲೆಲ್ಲಿ ಹೋಗ್ತಾವ್ರಿ ಇವು ಈಗ?
ನಮ್ಮ ಉಪ ಬ್ರಾಂಚ್ಗಳಿದಾವೆ ಇಲ್ಲೇ.
ಹ್ಮ್.